On what research and investigation ಈ ರಿಪೋರ್ಟು ಎಸ್ ಐ ಟಿ ಹೇಳ್ತಾ ಇದೆ, ಅದಕ್ಕೆ ದಾಖಲೆ ಕೊಡಬೇಕು. ಬಾಲಕಿಯರ ಮಿಸ್ಸಿಂಗ್ ಅನ್ನ ಸಪರೇಟ್ ಆಗಿ ಎಸ್ ಐ ಟಿ ಮಾಡಿ ಆ, ಅದನ್ನ ತನಿಖೆ ಮಾಡಬೇಕು ಅಂತ ಉಗ್ರಪ್ಪ ಅವರ ಪ್ಯಾನಲ್ ರಿಪೋರ್ಟ್ ಅಲ್ಲಿ ರೆಕಮೆಂಡ್ ಆಗಿದೆ. ಚಿನ್ನಯ್ಯನ ವಿಚಾರದಲ್ಲಿ ಅವ್ನು ತಪ್ಪು ಮಾಡಿದ್ರೆ ನೇಣಿಗಾಕಿ ಅವನನ್ನ. ಬೆಳ್ತಂಗಡಿ ಧರ್ಮಸ್ಥಳದಲ್ಲಿ ಹೆಣ್ಮಕ್ಳು ಮಿಸ್ ಆಗಿದ್ದಾರೆ ಅಂತ ಆ ಪ್ಯಾನಲ್ ರಿಪೋರ್ಟ್ ಇವಾಗ ಹೆಂಗ್ ಸಿಕ್ತು ನಿಮ್ಗೆ? ಮುಂಚೆ ಯಾಕೆ ಸಿಕ್ಕಿಲ್ಲ? ಚಿನ್ನಯ್ಯ ಫಾರಿನ್ ಬಾಡಿ ಎತ್ಕೊಂಬಂದ, ಅದು ಇಲ್ಲಿನ ಸಂಬಂಧ ಇಲ್ಲ ಅಂತಂದ್ರೆ, ರಿಪೋರ್ಟ್ ಇತ್ತು ಅಂತಂದ್ರೆ ಬಹಿರಂಗಪಡಿಸಿ. ಹದಿನೈದು ವರ್ಷಕ್ಕಿಂತ ಕೆಳಗಡೆ ಅದು ಮ- ಏನೋ ತುಂಬಾ ಆಸಿಡಿಕ್ ಇದೆ ಅಂತ ಎಲ್ಲ ಹೊರಟೋಗುತ್ತೆ ಅಂತ ನೀವೇ ಹಾಳು ಮಾಡಿರ್ಬೋದು. ಈ ರಿಪೋರ್ಟ್ ಎಲ್ಲಿದೆ? ನಿಮ್ಮ ಬಾಯಿನ ಬಿಡಿಸೇ ಬಿಡಿಸ್ತೀವಿ. ನಿಮ್ಮಲ್ಲಿ ತಪ್ಪಿದ್ರೆ ಖಂಡಿತವಾಗಿ ನೀವು ಕೂಡ ಎಸ್ ಐ ಟಿ ಅವರು ಜೈಲ್ಗೆ ಹೋಗ್ತೀರಾ ಅಂತ. ಒಂದು ರಿಪೋರ್ಟ್ ಎಸ್ ಐ ಟಿಯ ಕಾರ್ಯ ಚಟುವಟಿಕೆಗಳ ಬಗ್ಗೆ ಡೆಕ್ಕನ್ ಹೆರಲ್ಡ್, ನಿನ್ನೆಯ ಡೆಕ್ಕನ್ ಹೆರಲ್ಡಲ್ಲಿ ಬೆಂಗಳೂರು ಪಬ್ಲಿಕೇಶನ್ ಪಬ್ಲಿಷ್ ಆಗಿದೆ. ಅದು ಇಂಗ್ಲೀಷಲ್ಲಿದೆ. ಸೊ ನಾನು ನಿಮಗೆ ಅದನ್ನು ಕನ್ನಡದಲ್ಲಿ ವಿವರಣೆ ಮಾಡಿ ಹೇಳ್ತೀನಿ. S I T Deccan Herald ಬರೆದಿರುವಂಥ ರಿಪೋರ್ಟ್, I mean ಆರ್ಟಿಕಲಲ್ಲಿ ಹಂಚ್ಕೊಂಡಿದೆ. ಅದೊಂದು complex technology driven multi disciplinary forensic ಪ್ರೋಬನ್ನು launch ಮಾಡಿದ್ದೀವಿ ಅಂತ ಎಸ್ ಐ ಟಿ ಅವರು ಡೆಕ್ಕನ್ ಹೆರಲ್ಡ್ ಜೊತೆ ಹಂಚ್ಕೊಂಡಿದ್ದಾರೆ. I will once again use this word, a complex technology driven multi disciplinary forensic probe is being launched ಅಂತ. ಫಾರೆನ್ಸಿಕ್ಕಲ್ಲಿ ಒಂದು ಎಕ್ಸ್ಪರ್ಟೈಸನ್ನು ಎಸ್ ಐ ಟಿ ಅವರು ನಾವು ಅಳವಡಿಸ್ಕೊತಾ ಇದ್ದೀವಿ, ಅದರ ಮುಖಾಂತರ ನಾವು ಇಲ್ಲಿರುವಂಥ ಪಳವಳಿಕೆಗಳನ್ನು ಇನ್ವೆಸ್ಟಿಗೇಷನ್ನ ಮಾಡ್ತಾ ಇದ್ದೀವಿ ಅಂತ ಡೆಕ್ಕನ್ ಹೆರಲ್ಡ್ ಹೇಳಿದ್ದಾರೆ. The word what they're use is complex technology driven multi disciplinary forensic probe is been launched. ಅದು ಲಾಂಚ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಮತ್ತೆ ಇಲ್ಲಿವರೆಗೂ ಅದು ಆಗಿರಲಿಲ್ಲ, ಈಗ ಲಾಂಚ್ ಮಾಡಿದ್ರೆ. ಮತ್ತೆ ಇಲ್ಲಿವರೆಗೂ ನಡೆದಂಥ ತನಿಖೆಯಲ್ಲಿ ಇದನ್ನ ಬಳಸಿಲ್ಲ, ಒಂದು ಸ್ಪಷ್ಟವಾಗಿರಲಿ. ಆಮೇಲೆ ಜೊತೆಗೆ ಎಸ್ ಐ ಟಿ ಹೇಳುತ್ತೆ, ಹದಿನೈದು ವರ್ಷಗಳಿಗಿಂತ ಹಳೆಯ ಬಾಡಿಗಳು ಸಿಗೋದು ಕಷ್ಟ ಅಥವಾ ಪಳವಳಿಕೆ ಸಿಗೋದು ಕಷ್ಟ. ಅದಕ್ಕೆ ಅವ್ರು ಏನು ಹೇಳ್ತಾರೆ ಅಂತಂದ್ರೆ, ಅಲ್ಲಿನ ಮಣ್ಣು, ಧರ್ಮಸ್ಥಳ ಸುತ್ತಮುತ್ತಿರುವಂಥ ಕಾಡಿನಲ್ಲಿರುವಂಥ ಮಣ್ಣು ತುಂಬಾ ಆಸಿಡಿಕ್ ಆಗಿದೆ. ನನಗೆ ಗೊತ್ತಿಲ್ಲ ಇದ್ರ ಮೇಲೆ ಏನು ರಿಪೋರ್ಟು, ಯಾರು ರಿಸರ್ಚ್ ಮಾಡಿದ್ದಾರೆ ಅಂತ. ಬಟ್ ಇವರ ಸ್ಟೇಟ್ಮೆಂಟು ಡೆಕ್ಕನ್ ಹೆರಲ್ಡಲ್ಲಿ ಪಬ್ಲಿಷ್ ಆಗಿದೆ. It's on record of the Deccan Herald. S I T ಹೇಳಿದೆ, ಹದಿನೈದು ವರ್ಷಕ್ಕಿಂತ ಹಳೇದು ಪಳವಳಿಕೆಗಳು ಸಿಗೋ ಚಾನ್ಸಸ್ ತುಂಬಾ ಕಡಿಮೆ, ಸಿಗೋದೇ ಇಲ್ಲ. ಯಾಕೆ ಅಂತಂದ್ರೆ ಮಣ್ಣಿನ ಅಂಶದಲ್ಲಿ ಅಸಿಡಿಕ್ ಇದೆ ಅಂತ. On what research and investigation ಈ ರಿಪೋರ್ಟು ಎಸ್ ಐ ಟಿ ಹೇಳ್ತಾ ಇದೆ, ಅದಕ್ಕೆ ದಾಖಲೆ ಕೊಡಬೇಕು, ಮೋಸ್ಟ್ ಇಂಪಾರ್ಟೆಂಟು. ಯಾಕಂದ್ರೆ ನೀವು ಹೇಳೋ ಪ್ರತಿಯೊಂದಕ್ಕೂ ದಾಖಲೆ ಇರಬೇಕು. ಎರಡನೇದು, ಇವ್ರು ಹೇಳ್ತಾರೆ ಅಕಸ್ಮಾತ್ ಅದು ಸಿಕ್ಕಿಲ್ಲ ಅಂದ್ರೆ ಇನ್ನೊಂದೇನೋ ಮಾಡ್ತೀವಿ. ಏನಂತಂದ್ರೆ ಸಾಯಿಲ್ ಅನಾಲಿಸಿಸ್ ಮಾಡ್ತೀವಿ. ಆ ಸಾಯಿಲ್ ಅನಾಲಿಸಿಸ್ ಅಲ್ಲಿ ಆ ಬೋನ್ದು ಒಂದಷ್ಟು ಟ್ರೇಸಸ್ಸು, ಡಿ ಎನ್ ಎ ಟ್ರೇಸಸ್ಗಳು ಸಿಗುತ್ತೆ. ಬಟ್ ಆದರೂ ಇದು ಕೊಲೆ ಆಗಿದೆ ಅಂತ ಎಸ್ಟಾಬ್ಲಿಷ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ನಾನು ಮೊನ್ನೆ ಹೇಳ್ತಾ ಇದ್ದೆ. ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಇಟ್ಟಿರುವಂಥ ಪಳವಳಿಕೆಗಳು ಚೇಂಜ್ ಆಗಿದೆಯಾ, ಮಾಯ ಆಗಿದೆಯಾ, ನಾಶ ಆಗಿದೆಯಾ ಅಂತ ಈಗ ಎಸ್ ಐ ಟಿ ಹೇಳ್ತಾ ಇದೆ. ಹದಿನೈದು ವರ್ಷಕ್ಕಿಂತ ಹಳೆ ಪಳವಳಿಕೆ ಸಿಗದೇ ಇಲ್ಲ ಅಂತ. ನನಗೆ ಗೊತ್ತಿಲ್ಲ ಇದಕ್ಕೆ ಏನು ರಿಸರ್ಚ್ ಆಗಿದೆ, ಏನು ಇನ್ವೆಸ್ಟಿಗೇಷನ್ ಮೇಲೆ ಆಗಿದೆ, ಇದನ್ನು ಪ್ರೋಬ್ ಮಾಡಿದವ್ರು ಯಾರು, ಏನು on what basis, on on what record, on on what in what investigation S I T ಇದನ್ನ ಕ್ಲೇಮ್ ಮಾಡ್ತಾ ಇದೆ. ದಾಖಲೆ ಬೇಕು ನಮಗೆ, most importantly, that's more important. ಆ ಸಿಕ್ಕಿಲ್ಲ ಅಂತ, ಬಾಡಿ ಸಿಕ್ಕಿಲ್ಲ ಅಂತಂದ್ರು ಕೂಡ ಅಲ್ಲಿ ಮೂಳೆ ಮಣ್ಣೊಳಗಡೆ ಏನೋ ನಮಗೆ ಆ ಡಿ ಎನ್ ಎ ಸ್ಯಾಂಪಲ್ಸು ಮತ್ತು ಆರ್ಗ್ಯಾನಿಕ್ ಸ್ಯಾಂಪಲ್ಸು ಮತ್ತು ಅಲ್ಲಿನ ಟಿಶ್ಯೂಸು ಸ್ಯಾಂಪಲ್ ಸಿಗುತ್ತೆ. ಅದ್ರ ಮೇಲೂ ಕೂಡ ನಾವು ಮಾಡ್ತಾ ಇದ್ದೀವಿ. ನನಗೆ ಗೊತ್ತಿಲ್ಲ, ಇದು ಗಟ್ಟಿಯಾಗಿಲ್ಲ. ಆಮೇಲೆ ಹೇಳ್ತಾರೆ ಅದೆಲ್ಲ ಎಸ್ಟಾಬ್ಲಿಷ್ ತುಂಬ ಮಾಡೋದು ತುಂಬ ಕಷ್ಟ. ತುಂಬ ಕಷ್ಟ ಅಂತಂದ್ರೆ ಎಸ್ ಐ ಟಿಯಿಂದ ರಿಸೈನ್ ಮಾಡಿ ತೊಲಗಿ ನೀವೆಲ್ಲ. ಮಾಡಂಗಿದ್ರೆ ಓಕೆ, ಮಾಡೋಕ್ಕಾಗಲ್ಲ ಅಂತಂದ್ರೆ I think you qui better you quit from ಏನೋ S I T. Will get competitive competitive professionals into the S I T. ನಿಮ್ಮಿಂದನೇ ನಡಿಬೇಕಂತೇನಿಲ್ಲ. ನಿಮ್ಗೆ ಯೋಗ್ಯತೆ ಇಲ್ಲ ಅಂತಂದ್ರೆ ಎಸ್ ಐ ಟಿಯಿಂದ ಹೊರಗೆ ಹೋಗಿ. ನಮಗೆ ಆ ನಮಗೆ ಆ ಟೆಕ್ನಾಲಜಿ ಇಲ್ಲ, ನಮ್ಗೆ ಆ ನಾಲೆಜ್ ಇಲ್ಲ, ಹೊರಗಡೆ ಹೋಗಿ, ನೋ ಪ್ರಾಬ್ಲಮ್. ಬಟ್ ಇನ್ವೆಸ್ಟಿಗೇಷನ್ ಮಾತ್ರ ಪ್ರೊಫೆಷನಲ್ ಆಗಿ ಆಗಬೇಕು. ಇದು ಎಲ್ಲದಕ್ಕೂ ನಮ್ಗೆ ಉತ್ತರ ಸಿಗಬೇಕು. ಇಲ್ಲೊಂದು ಇನ್ನೊಂದು ಪ್ಯಾರಲಲ್ ಆಗಿ ಎಸ್ I S I ಟಿನಲ್ಲಿ ಹೊಸದೇನು ಅಂತಂದ್ರೆ ಹೊರ ರಾಜ್ಯಗಳಿಂದ ಸತ್ತಿರುವಂಥವ್ರನ್ನು ಕೂಡ ನಾವು ಪ್ರೋಬ್ ಮಾಡ್ತಾ ಇದೀವಿ. ಅದಕ್ಕೊಂದು ಕಾರಣ ಕೊಡ್ತಾರೆ. ಏನಂತಂದ್ರೆ ಯು ಎಸ್ ಉಗ್ರಪ್ಪ ಅವರ ಒಂದು ಪ್ಯಾನೆಲ್ ರಿಪೋರ್ಟ್ ಇದೆ ಎರಡ್ ಸಾವಿರದ ಹದಿನೆಂಟರಲ್ಲಿ. ಸುಮಾರು ಐದು ಸಾವಿರಕ್ಕೂ ಹೆಚ್ಚಿನ ಒಂದು ರಿಪೋರ್ಟ್ ಅದು. ಉಗ್ರಪ್ಪ ಅವರು ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲೇ ಮಾಡಿದ್ದು ಅನ್ಸುತ್ತೆ. ಅದರಲ್ಲಿ karnataka ದಲ್ಲಿ ಮಿಸ್ ಆಗಿರೋ ಹೆಣ್ಣು ಮಕ್ಕಳ ಬಗ್ಗೆ ಒಂದು ಈ ಪ್ಯಾನೆಲ್ ಇನ್ವೆಸ್ಟಿಗೇಷನ್ ಮಾಡ್ತದೆ. ಆ ಪ್ಯಾನಲ್ ಐದು ಸಾವಿರ ರಿಪೋರ್ಟ್, ಐದು ಸಾವಿರ ಪೇಜಿನ ರಿಪೋರ್ಟ್ ಅನ್ನ ಸರ್ಕಾರ ಸಬ್ಮಿಟ್ ಮಾಡಿರ್ತಾರೆ. ಬಟ್ ಅದರಲ್ಲಿ ಧರ್ಮಸ್ಥಳ ಬೆಳ್ತಂಗಡಿಯಲ್ಲಿ ಎಸ್ ಐ ಟಿ ರಚನೆ ಮಾಡಬೇಕು, ಈ ಹೆಣ್ಣು ಮಕ್ಕಳು ಮತ್ತೆ ಆ, ಮತ್ತೆ ಬಾ ಬಾಲಕಿಯರ ಮಿಸ್ಸಿಂಗ್ ಅನ್ನ ಸಪರೇಟ್ ಆಗಿ ಎಸ್ ಐ ಟಿ ಮಾಡಿ ಅದನ್ನ ತನಿಖೆ ಮಾಡಬೇಕು ಅಂತ ಉಗ್ರಪ್ಪ ಅವರ ಪ್ಯಾನಲ್ ರಿಪೋರ್ಟ್ ಅಲ್ಲಿ ರೆಕಮೆಂಡ್ ಆಗಿದೆ. ಸೊ ಈ ರಿಪೋರ್ಟು ಸಹ ಎರಡು ಸಾವಿರದ ಹದಿನೆಂಟರಲ್ಲೇ ಉಗ್ರಪ್ಪ ಅವರ mean mean V S U S Ugrappa ಅವರ ಪ್ಯಾನಲ್ ರಿಪೋರ್ಟ್ ಬೆಳ್ತಂಗಡಿ ವಿಚಾರದಲ್ಲಿ ಮಿಸ್ಸಿಂಗ್ ಆಗಿರೋ ರಿಪೋರ್ಟ್ ಅಲ್ಲಿ ಮಿಸ್ಸಿಂಗ್ ಆಗಿರೋ ಹೆಣ್ಮಕ್ಳ ವಿಚಾರದಲ್ಲಿ ರೆಕಮೆಂಡ್ ಆಗಿದೆ. ಏಳು ವರ್ಷಗಳ ನಂತರ ಎಸ್ ಐ ಟಿ ರಚನೆ ಆಗಿದೆ. ಬಂದಂತ ಯಾವುದೇ ಸರ್ಕಾರದ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಬಿಜೆಪಿ ಅಂತೂ ತಲೆನೇ ಕೆಡಿಸ್ಕೊಂಡಿಲ್ಲ. ಚಿನ್ನಯ್ಯನ ವಿಚಾರದಲ್ಲಿ ಅವ್ನು ತಪ್ಪು ಮಾಡಿದ್ರೆ ನೇಣಿಗಾಕಿ ಅವನನ್ನ, ನಮಗೇನು ಸಮಸ್ಯೆ ಇಲ್ಲ. ಫಾರಿನ್ ಆಬ್ಜೆಕ್ಟ್ ತಗೊಂಬಂದು ಮಿಸ್ಲೀಡ್ ಮಾಡ್ತಾ ಇದ್ದಾನ, ಶಿಕ್ಷೆ ಕೊಡಿಸಿ ಅವನಿಗೆ, ನಮ್ಮದು ಏನು ಸಮಸ್ಯೆ ಇಲ್ಲ. ನಮ್ಮ ಸಮಸ್ಯೆ ನೀವು ಆ ಚಿನ್ನಯ್ಯ ಕಂಪ್ಲೇನೆಂಟ್ ಫೈಲ್ ಅನ್ನ ಮ್ಯಾಜಿಸ್ಟ್ರೇಟ್ ಅವ್ರಿಗೆ ಆ ದಾಖಲೆಗಳನ್ನ ಬಹಿರಂಗ ಪಡಿಸಬೇಡಿ, ಸೀಕ್ರೆಟ್ ಆಗಿಡಿ. ಅವ್ನು ಅವ್ನು ಕ್ಲೇಮ್ ಮಾಡಿದ್ರೆ ಓಪನ್ ಆಗಿ ಬಿಡಿ ಅದನ್ನ, ನಾವು ಕೂಡ ಅದನ್ನ ವೆರಿಫೈ ಮಾಡ್ತೀವಿ. ನೀವ್ಯಾಕೆ ಆ ಚಿನ್ನಯ್ಯನ ಕಂಪ್ಲೇಂಟ್ ವಿಚಾರವನ್ನ ಮ್ಯಾಜಿಸ್ಟ್ರೇಟ್ಗೆ ಬಚ್ಚಿಡ್ಸೋದು? ನೀವ್ ಹೇಳೋ ಕ್ಲೇಮ್ ನಿಜನೇ ಆಗಿದ್ರೆ, ಅವ್ನು ತಂದಿರೋ ಬುರುಡೆ ಫಾರಿನ್ ಆಬ್ಜೆಕ್ಟೇ ಆಗಿದ್ರೆ ನೀವ್ಯಾಕೆ ಬಚ್ಚಿಡ್ತಾ ಇದ್ದೀರಾ? ಬಚ್ಚಿಡೋದ್ರಲ್ಲಿ ನಿಮ್ಮ ಉದ್ದೇಶ ಏನಿದೆ? ಎಸ್ ಐ ಟಿ ಅವರೇ, ಒತ್ತಡ ಇದೆಯಾ ಸರ್ಕಾರದ್ದು? ಸರ್ಕಾರದಲ್ಲಿರೋರು ಏನಾದ್ರು ಮಿಸ್ಲೀಡ್ ಮಾಡಿ ಅಂತ ನಿಮ್ಗೇನಾದ್ರು ಮಿಷನ್ ಕೊಟ್ಟಿದಾರಾ? ಈ ಎಸ್ ಐ ಟಿಯನ್ನು ಬಳಸಿ ನೀವೇನಾದ್ರೂ ನಾಶ ಮಾಡ್ತಾ ಇದ್ದೀರಾ? ಎಲ್ಲ ಪ್ರಶ್ನೆ ಉದ್ಭವ ಆಗುತ್ತೆ. ಇಲ್ಲಿವರೆಗೆ ನಿಮ್ದು ಯಾವುದೇ ರೀತಿಯ ಪಾರದರ್ಶಕತೆ ಇಲ್ಲ. ಏನೋ ಕಮಿಂಗ್ ಸ್ಟ್ರೇಟ್ ಟು ಪಾಯಿಂಟ್, ತದನಂತರ ಏನೋ ಟೆಕ್ನಾಲಜಿ ಬಳಸ್ತೀವಿ ಅಂತ ಹೇಳಿದರೆ ಇಲ್ಲಿವರೆಗೂ ಯಾಕೆ ಟೆಕ್ನಾಲಜಿನ ಬಳಸಿಲ್ಲ? ಆಮೇಲೆ ಗ್ರೌಂಡ್ ಪೆನೆಟ್ರೇಟಿಂಗ್ ಟೆಕ್ನಾಲಜಿನ ಯಾಕೆ ಬಳಸಿಲ್ಲ? ಹದಿನೈದು ವರ್ಷಕ್ಕಿಂತ ಹೆಚ್ಚಿನ ಪಳವಳಿಕೆಗಳು ಉಳಿಯಲ್ಲ ಅಂತ ಹೇಳಿದ್ದಾರೆ. ಜೆ ಸಿ ಬಿಗಳನ್ನ ಪೋಕ್ಲೆಗಳನ್ನ ತಗೊಂಬಂದು ನಲ್ವತ್ತು ಟನ್ ಐವತ್ತು ಟನ್ ಜಾ ಅವುಗಳನ್ನ ತಗೊಂಬಂದು ಆ ಇರೋ ಬರೋ ಅಲ್ಲಿರೋದನ್ನೆಲ್ಲ ನಾಶ ನೀವೇ ನಾಶ ಮಾಡಿದ್ರ. ಆ ನಲವತ್ತು ಟನ್ ಜೆ ಸಿ ಬಿ ಪೋಕ್ಲೇನ್ ಕೂತ್ಕೊಂಡ್ರೆ ಕೆಳಗಡೆ ಪುಡಿ ಪುಡಿ ಆಗಿರ್ತದೆ, ನಾಶ ಆಗಿರ್ತಾರೆ. ನಾಶ ಮಾಡಿರೋದು ಬೇರೆ ಯಾರೂ ಅಲ್ಲ, ಅದು ಹದಿನೈದು ವರ್ಷಕ್ಕಿಂತ ಹೆಚ್ಚಿನವಾಗಿ ಹೆಚ್ಚಾಗಿರುವಂತಹ ಸ್ಕೆಲಿಟನ್ಗಳು ಅಲ್ಲಿ ಏನಾದ್ರು ಕಾಣೆ ಆಗಿತ್ತು ಅಂತಂತಂದ್ರೆ ಅದಕ್ಕೆ ರಿಪೋರ್ಟ್ ಕೇಳ್ತೀವಿ, ವೀಲ್ ಕ್ಲೇಮ್ ರಿಪೋರ್ಟ್. ಯಾರು ಇದನ್ನ ತನಿಖೆ ಮಾಡಿದ್ದು, ಯಾವ ಫಾರೆನ್ಸಿಕ್ ಅವ್ರು ಹೇಳಿದ್ದು, ಯಾವ ಫಾರೆನ್ಸಿಕ್ ರಿಪೋರ್ಟ್ ಕೊಟ್ಟರು, ಸಾಯಿಲ್ ಟೆಸ್ಟಿಂಗ್ ಯಾರು ಮಾಡಿದ್ರಿ, ಆಮೇಲೆ ಸಾಯಿಲ್ ಅನಾಲಿಸಿಸ್ ಯಾಕೆ ಮಾಡ್ತಾ ಇಲ್ಲ, ಆಮೇಲೆ ಡಿ ಎನ್ ಎ ಎಕ್ಸ್ಪರ್ಟ್ಗಳನ್ನ ಯಾಕೆ ಅಲ್ಲಿ ಅಗಿಬೇಕಾದ್ರೆ ಬಳಸಲಿಲ್ಲ, ನೀವ್ಯಾಕೆ ಅದನ್ನ ಎತ್ಕೊಂಬಂತಂದ್ರಿ, ಅದನ್ನ ಎತ್ಕೊಂಬ ಆ ಪಳವಳಿಕೆಗಳನ್ನ ಎತ್ಕೊಂಬರ್ಬೇಕು. ಆಮೇಲೆ ಕಸ್ತೂರ್ಬಾ ಹಾಸ್ಪಿಟ್ಲಲ್ಲಿ ಪಳವಳಿಕೆಗಳ ಬದಲಾವಣೆ ಆಗಿಲ್ಲ ಅಂತ ಏನು ಗ್ಯಾರಂಟಿ? ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ S I T S I T ಹೇಳ್ತಾ ಇದೆ ನಾವು ಬೇರೆ ಬೇರೆ ರಾಜ್ಯದಲ್ಲಿ. ಮತ್ತೆ ಉಗ್ರಪ್ಪ ಅವ್ರ ರಿಪೋರ್ಟ್ ಇದೆಯಲ್ಲ, ಉಗ್ರಪ್ಪ ಅವ್ರ ರಿಪೋರ್ಟ್ ಯಾಕೆ ಕಣ್ಣು ಕಾಣಿಸಿಲ್ಲ ನಿಮ್ಗೆ? ಎಸ್ ಐ ಟಿ ಅವ್ರಿಗೆ ಉಗ್ರಪ್ಪ ಅವ್ರ ರಿಪೋರ್ಟ್ ಅನ್ನ ಉಗ್ರಪ್ಪ ಅವ್ರು ಹೇಳಿದಾರೆ ಐದು ಸಾವಿರ ಪೇಜ್ನ ರಿಪೋರ್ಟ್ ಇದೆ, ಪ್ಯಾನಲ್ ರಿಪೋರ್ಟ್, ಬೆಳ್ತಂಗಡಿ ಧರ್ಮಸ್ಥಳದಲ್ಲಿ ಹೆಣ್ಮಕ್ಳು ಮಿಸ್ ಆಗಿದ್ದಾರೆ ಅಂತ. ಆ ಪ್ಯಾನಲ್ ರಿಪೋರ್ಟ್ ಇವಾಗ ಹೆಂಗ್ ಸಿಕ್ತು ನಿಮ್ಗೆ? ಮುಂಚೆ ಯಾಕೆ ಸಿಕ್ಕಿಲ್ಲ? ಡೆಫಿನೆಟ್ಲಿ ನಿಮ್ಮ ಎಲ್ಲ ತನಿಖೆ ಸುಪ್ರೀಂ ಕೋರ್ಟು ಡೆಫಿನೆಟ್ಲಿ ಎಲ್ಲರೂ ಬಾಯ್ ಬಿಡ್ಲೇಬೇಕು. ಡೆಫಿನೆಟ್ಲಿ ಒಂದಂತೂ ನಿಜ ಸ್ನೇಹಿತರೆ, ಎಸ್ ಐ ಟಿ ಏನೋ ಮುಚ್ಚಿಡ್ತಾ ಇದೆ, ಎಸ್ ಐ ಟಿ ಏನೋ ಏನೋ ಟ್ರೈ ಮಾಡ್ತಾ ಇದೆ ಮಾಡ್ಲಿಕ್ಕೆ, ನಿಯತ್ತಾಗಂತೂ ತನಿಖೆ ಅಂತೂ ಮಾಡ್ತಾ ಇಲ್ಲ. ಯಾಕಂದ್ರೆ ಟೆಕ್ನಾಲಜಿ ಬಳಸ್ತಾ ಇಲ್ಲ, ಮತ್ತೆ ಮಾಡ್ತಾ ಇರುವಂಥ ತನಿಖೆಯನ್ನ ಬಹಿರಂಗಪಡಿಸ್ತಾ ಇಲ್ಲ. ಅಟ್ಲೀಸ್ಟ್ ಕನಿಷ್ಠವಾಗಾರು ಅದನ್ನ ಬಹಿರಂಗಪಡಿಸಬೇಕಾದ್ದು. ಸಾಕಷ್ಟು ವಿಚಾರಗಳು ಮುಚ್ಚೋಗಿದೆ, ಸಾಕಷ್ಟು ವಿಚಾರಗಳು ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಬೀಳ್ತಾ ಇದೆ, ಸಾಕಷ್ಟು ಯಾರನ್ನೋ ಸೇವ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಚಿನ್ನಯ್ಯ ಫಾರಿನ್ ಬಾಡಿ ಎತ್ಕೊಂಬಂದ, ಅದು ಇಲ್ಲಿನ ಸಂಬಂಧ ಇಲ್ಲ ಅಂತಂದ್ರೆ, ರಿಪೋರ್ಟ್ ಇತ್ತು ಅಂತಂದ್ರೆ ಬಹಿರಂಗಪಡಿಸಿ ಅದನ್ನ, ಆ ರಿಪೋರ್ಟ್ ಅನ್ನ, ಆ ಎಫ್ ಐ ಆರ್ ಅನ್ನ, ಅವನ ಮೇಲೆ ಹಾಕಿರೋ ಚಾರ್ಜಸ್ ಅನ್ನ ಮ್ಯಾಜಿಸ್ಟ್ರೇಟ್ಗೆ ಹೇಳಿ ಯಾಕೆ ಅದನ್ನ ಬಚ್ಚಿಡ್ಲಿಕ್ಕೆ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ? ಏನಿದೆ ನಿಮ್ಮ ಗೋಲ್ಮಾಲ್? ಏನಿದೆ ನಿಮ್ಮ ಉದ್ದೇಶ? ಬಹಿರಂಗ ಆಗ್ಲೇಬೇಕು. It is not by the S I T, to the S I T, for the S I T. It is by the people, to the people, for the people. Under the Transparency Act ನಮಗೆ ಈ ತನಿಖೆಯ ಸಂಪೂರ್ಣ ಮಾಹಿತಿ ತಿಳಿಯುವ ಅವಶ್ಯಕತೆ ಇದೆ. ಯಾಕೆ ಅಂದ್ರೆ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಪ್ರತಿಯೊಬ್ಬ ಸಾರ್ವಜನಿಕನು ಟ್ಯಾಕ್ಸ್ ಕಟ್ತಾರೆ. ನಿಮ್ಮ ತನಿಖೆ ಪಾರದರ್ಶಕವಾಗಿರ್ಬೇಕು ಅಂತಂದ್ರೆ, ನಿಯತ್ತಾಗಿರ್ಬೇಕು ಅಂತಂದ್ರೆ ಬಹಿರಂಗ ಪಡಿಸೋದ್ರಲ್ಲಿ ನಿಮಗೇನು ಉದ್ದೇಶ, ನಿಮಗೇನು ಸಮಸ್ಯೆ ಇದೆ? I don't think so. ಇಲ್ಲಿವರೆಗೂ ನೀವು ಬಹಿರಂಗ ಪಡಿಸಿಲ್ಲ ಅಂತಂದ್ರೆ ಏನನ್ನೋ ಬಚ್ಚಿಡ್ತಾ ಇದ್ದೀರಾ. ಅಂಡ್ ಕಸ್ತೂರ್ಬಾ ಹಾಸ್ಪಿಟಲ್ ಇಟ್ಟಿರುವಂತ ಪಳವಳಿಕೆಗಳು ನಾಶ ಆಗಿಲ್ಲ ಅಂತ ಏನ್ ಗ್ಯಾರಂಟಿ? ಮತ್ತೆ ಇಲ್ಲಿವರೆಗೂ ಗ್ರೌಂಡ್ ಭೂಮಿಯನ್ನ ಸ್ಕ್ಯಾನ್ ಮಾಡುವಂತ ಟೆಕ್ನಾಲಜಿನ ಯಾಕೆ ಬಳಸಲಿಲ್ಲ? ಆರ್ಕಿಯಾಲಜಿಕಲ್ ಇಂಡಿಯಾ ಅವರನ್ನ ಯಾಕೆ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿಲ್ಲ? ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಯಾಕೆ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿಲ್ಲ? ಇಸ್ರೋನ ಯಾಕೆ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿಲ್ಲ? ಇಂಡಿಯನ್ ಡಿಫೆನ್ಸ್ ಅಲ್ಲಿ ಟೆಕ್ನಾಲಜಿ ಇದೆ, ಯಾಕೆ ಯಾಕೆ ಅವ್ರನ್ನ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡಿಲ್ಲ? ನಿಮ್ಮ ಹತ್ರ ಏನು ಉತ್ತರನೇ ಇಲ್ಲ. ಯಾಕೆ ಅಲ್ಲಿದ್ದಂತ ಒಬ್ಬ ಬಿ ಮೆಕ್ಯಾನಿಕಲ್ ಏನೋ ಯಾರದು ಏನೋ ಅನುಚೇತ್, ಆ- ಆತನಿಗೆ ಏನ್ ಗೊತ್ತಾಗತ್ತೆ? What is his background? ಆಮೇಲೆ ಮೊಹಂತಿ ಏನು ನಾನೇನೋ ಇನ್ಫಾರ್ಮೇಶನ್ ಟೆಕ್ನಾಲಜಿ ಎಕ್ಸ್ಪರ್ಟ್ ಏನೋ ಅಂತೆ, ಬಟ್ ಇದಕ್ಕೆ ಬೇಕಾಗಿರೋದು, ನಮಗೆ ಬೇಕಾಗಿರೋದು ಮೀನ್ ಏನೋ ಒಡ್ಕೊಲ್ಲ ಆಂಥ್ರೋಪಾಲಜಿ, ಆರ್ಕಾಲಜಿ ಬ್ಯಾಕ್ಗ್ರೌಂಡ್ ಇರುವಂಥ ಎಕ್ಸ್ಪರ್ಟ್ಸ್ ಈ ಪ್ಯಾನಲ್ ಬೇಕಾಗಿದೆ. ಅವ್ರು ಇಲ್ಲೇ ಇಲ್ಲ ಇಲ್ಲಿ. ಆಮೇಲೆ ಜಿಯಾಲಜಿಸ್ಟ್ ಬೇಕಾಗಿದೆ. ಯಾಕೆ ಅಂತಂದ್ರೆ ಆ ಮಣ್ಣಿನ ಆ ಮಣ್ಣಲ್ಲಿ ನೀವು ಹೇಳ್ತಾ ಇದ್ದಾರೆ ಅಸಿಡಿಕ್ ನೇಚರ್ ಇದೆ ಅಂತ. ಯಾರು ಅನಾಲಿಸಿಸ್ ಮಾಡಿದ್ಯಾರು? ರಿಪೋರ್ಟ್ ಎಲ್ಲಿದೆ? ಯಾಕೆ ಅದನ್ನ ಪಾರದರ್ಶಕತೆಯಿಂದ ಇಟ್ಟಿಲ್ಲ? ಹದಿನೈದು ವರ್ಷಕ್ಕಿಂತ ಕೆಳಗಡೆ ಅದು ಮ- ಏನೋ ತುಂಬಾ ಆಸಿಡಿಕ್ ಇದೆ ಅಂತ ಎಲ್ಲ ಹೊರಟೋಗುತ್ತೆ ಅಂತ ನೀವೇ ಹಾಳು ಮಾಡಿರ್ಬೋದು. ಈ ರಿಪೋರ್ಟ್ ಎಲ್ಲಿದೆ? ಯಾವುದು ಪಾರದರ್ಶಕ ಎಸ್ ಐ ಟಿಯ ಯಾವುದೇ ವಿಚಾರ ಪಾರದರ್ಶಕತೆಯಿಂದ ಕೂಡಿಲ್ಲ, ಎಲ್ಲ ಸಂಶಯದಿಂದ ಕೂಡಿದೆ. ಹಾಗಾಗಿ ಡೆಫಿನೆಟ್ಲಿ ಇದು ಇದನ್ನ ಇದನ್ನ ಸುಪ್ರೀಂ ಕೋರ್ಟಿನ ಮುಂದೆ ತಗೊಂಡು ಹೋಗೇ ಹೋಗ್ತೀವಿ. ನಿಮ್ಮ ಬಾಯಿನ ಬಿಡಿಸೇ ಬಿಡಿಸ್ತೀವಿ. ನಿಮ್ಮಲ್ಲಿ ತಪ್ಪಿದ್ರೆ ಖಂಡಿತವಾಗಿ ನೀವು ಕೂಡ ಎಸ್ ಐ ಟಿ ಅವರು ಜೈಲ್ಗೆ ಹೋಗ್ತೀರಾ ಅಂತ ಹೇಳುತ್ತಾ, we will not stop here, okay? Definitely you can't scares also, okay? We are citizen of this nation. ನಾವು ವೋಟ್ ಹಾಕೋದ್ರಿಂದ ಎರಡು ಸರ್ಕಾರ ನಡೀತದೆ, ನಾವು ಟ್ಯಾಕ್ಸ್ ಕಟ್ಟೋದ್ರಿಂದ ಎರಡು ಸರ್ಕಾರ ನಡೀತದೆ. ನಿಮ್ಮ ಸಂಬಳಗಳು ನಾವು ಕೊಡೋದು ನಮ್ಮ ಟ್ಯಾಕ್ಸ್ ಇಂದ ಬರ್ತದೆ. ನಮಗೆ ನೀವು ಸುಳ್ಳು ಕೇಸುಗಳನ್ನ ಹಾಕಿ ನಮ್ಮನ್ನ ಬಾಯಿ ಮುಚ್ಚುವಂತ ಕೆಲಸ. ಅವನು ಪಳವಳಿಕೆ ತಂದಿರೋದು ಫಾರಿನ್ ಆಬ್ಜೆಕ್ಟ್ ಅಂತಂದ್ರೆ ನೇಣಿಗೆ ಹಾಕಿ ಅವನನ್ನ ಚಿನ್ನ. We don't have any issues. ಯಾರನ್ನ ಸಪೋರ್ಟ್ ಮಾಡಿದ ಕಾನ್ಸ್ಪಿರಸಿ ಅವರನ್ನ ನೇಣು ಹಾಕಿ. ಬಟ್ ಈ ಒಂದು ಹತ್ಯಾಕಾಂಡನ ನೀವು ಬಚ್ಚಿಡ್ತಾ ಇದ್ದೀರಾ, ಕಿಲ್ಲರ್ಸ್ಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಪಳವಳಿಕೆಗಳನ್ನ ಚೇಂಜ್ ಮಾಡಿದ್ದೀರಾ ಅಂತ ನಾವು ಕ್ಲೇಮ್ ಮಾಡೋದಾದ್ರೆ ಇಲ್ಲಿ ಯಾವುದೇ ಟೆಕ್ನಾಲಜಿಯನ್ನ ಬಳಸ್ತಾ ಇಲ್ಲ. ಯಾಕೆ ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ನಿಮ್ಮ ಹತ್ರ ಇಲ್ಲ. We know that and we will we will ensure you will open the mouth.